Welcome back to S S G creation. So saree colour combination ನೋಡಿ ತುಂಬಾ ಚೆನ್ನಾಗಿದೆ. ಆರೆಂಜ್ ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಸೀರೆ ಇದೆ. ಸೊ ಮದುವೆ ಸೀರೆ. ಸೊ ಇದಕ್ಕೆ ಸ್ವಲ್ಪ ಸಿಂಪಲ್ ಆಗಿ ಅಲ್ಲ, ಸೊ ರೀತಿ ಬ್ರೈಡಲ್ ಕ್ರೋಶೆ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಥ್ರೆಡ್ ವರ್ಕ್ ಡಿಸೈನು. ಸೊ ಇದಕ್ಕೆ ನಾನು ದಾರ ಬಂದು ಸ್ಯಾರಿಯಲ್ಲಿರುವಂಥ ಎರಡು ಕಲರು ದಾರ ಎಂಟು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಸಾರಿ, ಡಿಸೈನ್ಗೆ ಎಂಟು ಎಳೆ ತೊಗೊಂಡಿದ್ದೀನಿ, ಚೈನ್ ಹಾಕೋದಕ್ಕೆ ಆರು ಎಳೆ ತೊಗೊಂಡಿದ್ದೀನಿ. ಆ ಎಂಟು ಎಳೆ ಕೂಡ ತೊಗೊಳ್ಬೋದು, ಬಟ್ ಸ್ವಲ್ಪ ಚೈನ್ ತಿಕ್ಕಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ಆರು ಎಳೆ ದಾರ ಚೈನ್ಗೆ ಅಂತ ನಾನು ಹಾಕ್ತೀನಿ. ಸೊ ನೀವೇನಾದರೂ ಆರು ಎಳೆಯಲ್ಲೇ ಬಳಸ್ಕೊಳ್ಳೋಂಗಿದ್ರೆ ಆರು ಎಳೆ ಕೂಡ ನೀವು ವರ್ಕ್ನ ಮಾಡ್ಕೋಬೋದು. ಇದಕ್ಕೆ ಬೀಡ್ಸ್ ಬಂದು ಈ ರೀತಿ ರಿಂಗ್ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಹಾಗೆ ರೌಂಡ್ ಶೇಪ್ ಇರುವಂಥದ್ದು ಗೋಲ್ಡ್ ಕಲರು ಬೀಡ್ಸು, ಎರಡು ವೆರೈಟಿಯಲ್ಲಿ ಈ ಒಂದು ಡಿಸೈನ್ಗೆ ಬೀಡ್ಸ್ ಅನ್ನೋದು ತೊಗೊಂಡಿದ್ದೀನಿ. ಆಮೇಲೆ ರೆಗ್ಯುಲರ್ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು eight zero nine point M M ತೊಗೊಂಡಿದ್ದೀನಿ. ನೀವು ನೈನ್ ಅಥವಾ ಟೆನ್ ಲೆವೆನ್ ಕೂಡ ತೊಗೊಳ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟು ಆ ಸ್ಟಾರ್ಟಿಂಗಲ್ಲಿ ಪಲ್ಲುಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಲಾಕ್ ಮಾಡ್ತೀವಲ್ವ, ಫಸ್ಟು ಎರಡು ಲಾಕನ್ನು ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಒಂದು ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್. ಸೊ ಈ ರೀತಿ ಎರಡು ಲಾಕ್ ಹಾಕಿದ ಮೇಲೆ ಆ one chain, two chain, three chain and four chain ಹಾಕ್ಕೊತಾ ಇದ್ದೀನಿ. ಸೊ ಫೋರ್ ಚೈನ್ ಹಾಕ್ಕೊಂಬಿಟ್ಟು ಈ ಫೋರ್ ಚೈನು ಎಲ್ಲಿಗೆ ಬರುತ್ತಲ್ಲಿ ನೋಡ್ಕೊಂಬಿಟ್ಟು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಈ ರೀತಿ ಫೋರ್ ಚೈನ್ನ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಳೀತಾ ಲಾಕ್ ಮಾಡಿದ್ರೆ ನೋಡಿ ಈ ಥರ ಸುತ್ತ ಬರುತ್ತೆ. ಸ್ವಲ್ಪ ಎಳೆದ್ನೆ ಅಂತ ಅನಿಸುತ್ತೆ, ಮತ್ತು ತೆಗೆದ್ಬಿಟ್ಟು ಇದನ್ನು ಸೊ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಜಸ್ಟ್ ಒಂದು ಪಾಯಿಂಟಷ್ಟು ಒಳಗಡೆನೆ ಲಾಕ್ ಮಾಡಿದ್ರೆ ಸೀರೆ ಅನ್ನೋದು ಸುತ್ತ ಬರಲ್ಲ. ನೋಡಿ ನೀಟಾಗಿ ಫೋರ್ ಚೈನ್ ಅನ್ನೋದು ಕುಂತ್ಕೊಂಡಿದೆ. ಈಗ ಮತ್ತೆ one chain, two chain and three ಚೈನ ಹಾಕ್ಕೊತಾ ಇದ್ದೀನಿ. ಆ ತ್ರೀ ಚೈನ ಹಾಕ್ಕೊಂಬಿಟ್ಟು ಈ ತ್ರೀ ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಬಿಟ್ಟು ಲಾಕ್ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಆ ತ್ರೀ ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಚೈನ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. One, two, three, four, five, six ಇಲ್ಲಿ ಆರು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಆರು ಚೈನ್ಗಳನ್ನ ಹಾಕ್ಕೊಂಬಿಟ್ಟು ಕರೆಕ್ಟಾಗಿ ಸ್ವಲ್ಪ ಯು ಶೇಪಲ್ಲಿ ಈ ಒಂದು ಸಿಕ್ಸ್ ಚೈನ್ನ ನಾನೀಗ ಲಾಕ್ ಮಾಡ್ಕೊತಾ ಇದ್ದೀನಿ.
ಸೊ ಈ ರೀತಿ ಸಿಕ್ಸ್ ಚೈನ್ ಲಾಕ್ ಹಾಕಿದ ಮೇಲೆ ಮತ್ತೆ ಈಗ ತ್ರೀ ಚೈನ್ನ ಮಾಡ್ಕೊತಾ ಇದ್ದೀನಿ. ಸೇಮ್ ಮತ್ತೆ ತ್ರೀ ಚೈನ್ನ ಹಾಕ್ಕೊಂಡ್ಬಿಟ್ಟು ಈ ತ್ರೀ ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಈ ತ್ರೀ ಚೈನ್ನ ಲಾಕ್ ಮಾಡ್ತಾ ಇದ್ದೀನಿ. ಈ ತ್ರೀ ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಚೈನ್ನ ಹಾಕ್ಕೊಳ್ಳೋಣ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ಚೈನ್ ಸ್ಟಿಚ್ ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕ್ತಾ ಇದ್ದೀನಿ. ಈಗ ಮತ್ತೆ ಫೋರ್ ಚೈನ್ ಹಾಕಿ ಈ ಫೋರ್ ಚೈನು ಎಲ್ಲಿಗೆ ಬರ್ತಾ ನೋಡ್ಕೊಂಡ್ಬಿಟ್ಟು ಲಾಕ್ನ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ಸೇಮ್ ತ್ರೀ ಚೈನ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಚೈನ ಹಾಕ್ಕೊಂಡ್ಬಿಟ್ಟು ಈ ತ್ರೀ ಚೈನು ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಲಾಕ್, ಆಮೇಲೆ one chain, two chain, three chain, four chain, five chain, six ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಆರು ಚೈನ್ಗಳನ್ನ ಹಾಕಿಬಿಟ್ಟು ಈ ರೀತಿ ಯು ಶೇಪಲ್ಲಿ ಈ ಒಂದು ಸಿಕ್ಸ್ ಚೈನ್ನ ಲಾಕ್ ಮಾಡ್ಕೊಳ್ಳೋಣ. ಆಮೇಲೆ ಸೇಮ್ ತ್ರೀ ಚೈನ್ ಹಾಕ್ಕೊತಾ ಇದ್ದೀನಿ. ಸೊ ಮತ್ತೆ ತ್ರೀ ಚೈನ್ ಲಾಕ್, ಆಮೇಲೆ ಒನ್ ಟೂ ತ್ರೀ ಫೋರ್, ಮತ್ತು ಈ ಫೋರ್ ಚೈನು ಎಲ್ಲಿ ರೀಚ್ ಆಗುತ್ತೆ ನೋಡ್ಕೊಳ್ಳಿ ಲಾಕ್, ಮತ್ತು ತ್ರೀ ಚೈನ್, ಮತ್ತು ಲಾಕ್. ಸೊ ಈ ಥರ ತ್ರೀ ಚೈನ್ ಲಾಕ್ ಹಾಕಿದ ಮೇಲೆ ಮತ್ತೆ one two three four five six four five six. So ಆರು ಚೈನ್ಗಳು ಲಾಕ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ಚೈನ್ಸ್ಗಳನ್ನೋದು ಈ ಒಂದು ಡಿಸೈನ್ಗೆ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಮಧ್ಯದಲ್ಲಿ ಇರುವಂಥ ಸಿಕ್ಸ್ ಚೈನಿಗೂ ಈ ಕಡೆ ಬರುವಂಥ ಸಿಕ್ಸ್ ಚೈನ್ಗೂ ಮಧ್ಯದಲ್ಲಿ ನೋಡಿ ತ್ರೀ ಚೈನ್ ಒಂದ್ಸತಿ ಮಾಡಿ ಲಾಕ್ ಮಾಡಿದ್ದೀನಿ. ಆಮೇಲೆ ಫೋರ್ ಚೈನ್ ಹಾಕಿ ಒನ್ ಟೈಮ್ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಆ ಸೇಮ್ ತ್ರೀ ಚೈನ್ ಹಾಕಿಬಿಟ್ಟು ಲಾಕ್ ಮಾಡಿ ಆ ಸಿಕ್ಸ್ ಚೈನ ಯು ಶೇಪಲ್ಲಿ ಲಾಕ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಚೈನ್ಸ್ಗಳನ್ನ ಹಾಕ್ಕೊಂಡು ಹೋಗಬೇಕು. ಸೊ ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಚೈನ್ ಸ್ಟಿಚ್ಚನ್ನು ಹಾಕಿದ ಮೇಲೆ ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ಸ್ಯಾರಿಲಿರುವಂಥ ಆರೆಂಜ್ ಕಲರ್ ದಾರಲ್ಲಿ ವರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ ಫಸ್ಟ್ ಏನು ಲಾಕ್ ಮಾಡಿದ್ದೀವಲ್ವ ಅದರೊಳಗಡೆ ನೀಡಲ್ನ ಹಾಕಿಬಿಟ್ಟು ಮೇಲಿರುವಂಥ ದಾರನ ಪಾಸ್ ಮಾಡ್ಕೊಂಡು ಈ ರೀತಿ ನೀಡಲ್ನ ತೊಗೊಂಡ್ಬಿಟ್ಟು ಇದನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ನೋಡಿ, ಲಾಕ್ ಹಾಕಿದ ಮೇಲೆ ಈಗ ನಾನು ಫೋರ್ ಚೈನ್ ಮೇಲೆ ಫೋರ್ ಚೈನ್ನ ಮಾಡ್ಕೊತಾ ಇದ್ದೀನಿ. ಸೊ ಕೆಳಗಡೆ ಫೋರ್ ಚೈನ್ ಹಾಕಿದ್ವಲ್ವ, ಮೇಲೆ ಕೂಡ ನಾನಿಲ್ಲಿ ಫೋರ್ ಚೈನ್ ಹಾಕಿದ್ದೀನಿ. ಸೊ ಫೋರ್ ಚೈನ್ ಹಾಕಿಬಿಟ್ಟು ಲಾಕ್ ಏನು ಮಾಡಿದ್ವಲ್ಲ, ಫೋರ್ ಚೈನ್ ಲಾಕ್ ಏನು ಮಾಡಿದ್ದೀವಿ ನೋಡಿ, ಆ ಲಾಕಲ್ಲಿ ಮೇಲೆ ಹಾಕಿರುವಂಥ ಫೋರ್ ಚೈನ್ನ ಲಾಕ್ ಮಾಡ್ಕೊಳ್ಳೋಣ. ಸೊ ಫೋರ್ ಚೈನ್ ಮೇಲೆ ಆ ಫೋರ್ ಚೈನ್ನ ಲಾಕ್ ಮಾಡಿಬಿಟ್ಟು ಸೊ ಫೋರ್ ಚೈನ್ ಮೇಲೆ ಫೋರ್ ಚೈನ್ನ ಲಾಕ್ ಮಾಡ್ಕೊಂಡ್ಬಿಟ್ಟು ಈಗ ನೀಡಲ್ ಮೇಲೆ ಟೂ ಟೈಮ್ ದಾರನ ಸುತ್ತಕೊಂಡು ಈ ತ್ರೀ ಚೈನ್ನ ಸ್ಕಿಪ್ ಮಾಡಿಕೊಂಡು ಇಲ್ಲೇನು ಸಿಕ್ಸ್ ಚೈನ್ ಹಾಕಿದ್ದೀವಲ್ವ, ಇದರ ಒಳಗಡೆ ನೀಡಲ್ನ ಹಾಕಿ ದಾರನ ತಗೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಮತ್ತು ಎರಡರಿಂದ ಒಂದು ಸರಿ ಈ ರೀತಿ ಡಬಲ್ ತ್ರಿಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಒಂದು ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ one chain, two chain, three chain ಹಾಕ್ಕೊತಾ ಇದ್ದೀನಿ. ಸೊ ತ್ರೀ ಚೈನ್ನ ಹಾಕೊಂಡ್ಬಿಟ್ಟು ಇಲ್ಲಿ ನಾವು ತ್ರಿಬಲ್ ಕ್ರೋಶೆ ಕಂಬ ಹಾಕಿದ್ದೀವಲ್ವ, ಇದ್ರ ಒಳಗಡೆ ನೀಡಲ್ನ ಹಾಕಿ ದಾರನ ತಗೊಂಡು ಈಗ ನೀಡಲ್ ಮೇಲೆ ಎರಡು ದಾರ ಇದೆ, ಎರಡು ದಾರನ ಒಟ್ಟಿಗೆ ಈ ರೀತಿ ಮಾಡಿದಾಗ ಒಂದು ಸ್ಮಾಲ್ ಪಿಕಾಟ್ ಅನ್ನೋದು ರೆಡಿ ಆಗುತ್ತೆ. ಸೊ ಇದೇ ರೀತಿಯಾಗಿ ಡಿಸೈನ್ನ ಹಾಕೋಬೇಕು. ಸೊ ಮತ್ತೆ ನಾನು ಎರಡೂವರೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಒಂದು ಸಿಕ್ಸ್ ಚೈನಲ್ಲಿ ಹೋಗಿ ದಾರನ ತಗೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ, ಮತ್ತು ಎರಡು ಲೂಪಿಂದ ಒಂದು ಸರಿ. ಸೊ ಈ ಥರ ಥ್ರೆಡನ್ನು ಪಾಸ್ ಮಾಡ್ಕೊಂಡ್ಮೇಲೆ ಮತ್ತೆ one chain, two chain, three ಚೈನ ಹಾಕ್ಕೊತಾ ಇದ್ದೀನಿ. ಸೊ ತ್ರೀ ಚೈನ ಹಾಕ್ಕೊಂಬಿಟ್ಟು ಇಲ್ಲೇನು ಮತ್ತೆ ಒಂದು ತ್ರಿಬಲ್ ಕ್ರೋಶೆ ಕಂಬ ಹಾಕಿದ್ದೀವಲ್ವ, ಇದರ ಮಧ್ಯದಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಈಗ ಇದನ್ನು ಕೂಡ ಒಟ್ಟಿಗೆ ಈ ರೀತಿ ದಾರನ ಪಾಸ್ ಮಾಡ್ಕೊಳ್ಳೋಣ ಎರಡು ಸೇರಿಸಿ. ಸೊ ಈ ರೀತಿ ಸೇರಿಸ್ಕೊಂಡಾಗ ಒಂದು ತ್ರಿಬಲ್ ಕ್ರೋಶೆ ಕಂಬಕ್ಕೆ ಒಂದು ಪಿಕಾಟ್ ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕ್ತಾ ಇದ್ದೀನಿ. ಸೊ ಒಂದು ತ್ರಿಬಲ್ ಕ್ರೋಶೆ ಕಂಬ, ಆಮೇಲೆ ತ್ರೀ ಚೈನ್, ಆಮೇಲೆ ಈ ಒಂದು ತ್ರಿಬಲ್ ಕ್ರೋಶೆ ಕಂಬದೊಳಗಡೆ ಈ ತ್ರೀ ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಲಾಕ್ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ ದಾರ ಸುತ್ಕೊಳ್ಳೋದು, ಅದೇ ಸಿಕ್ಸ್ ಚೈನಲ್ಲಿ ಹೋಗಿಬಿಟ್ಟು ದಾರನ ತೊಗೊಂಡು ಎರಡು ಲೂಪಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ, ಮತ್ತು ಎರಡು ಲೂಪಿಂದ ಒಂದು ಸರಿ ದಾರನ ತ್ರೀ ಟೈಮ್ ಪಾಸ್ ಮಾಡಿಕೊಂಡಾಗ ಒಂದು ತ್ರ ತ್ರಿಬಲ್ ಕ್ರೋಶೆ ಕಂಬ ಅನ್ನೋದು ಬರುತ್ತೆ. ಸೊ ಈ ವರ್ಕಿಗೆ ನಾನು ತ್ರಿಬಲ್ ಕ್ರೋಶೆನ ಹಾಕ್ತಾಯಿದ್ದೀನಿ. ಸೊ ಈ ವರ್ಕ್ ನೀವು ಡಬಲ್ ಕ್ರೋಶೆಯಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ತ್ರಿಬಲ್ ಕ್ರೋಶೆ ಕಂಬ ಫೋರ್ ಟೈಮ್ ಮಾಡಿದ್ದೀನಿ ಅಲ್ವಾ. ಈಗ ನಾನು ಇನ್ನು ಎರಡು ಸರಿ ತ್ರಿಬಲ್ ಕ್ರೋಶೆ ಕಂಬನ ಹಾಕ್ತೀನಿ. ಆಮೇಲೆ ಮಧ್ಯದಲ್ಲಿ ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಮತ್ತೆ ತ್ರೀ ಚೈನ್ ಹಾಕ್ಕೊಳ್ಳೋಣ. ಮತ್ತು ಈ ತ್ರೀ ಚೈನು ಇದರೊಳಗಡೆ lock. So first triple crochet ಕಂಬ ಯಾವ ರೀತಿ ಇರುತ್ತೋ ಅದೇ ಒಂದು ಮೆಜರ್ಮೆಂಟಲ್ಲಿ ತ್ರಿಬಲ್ ಕ್ರೋಶೆ ಕಂಬ ಹಾಕ್ಕೊಳ್ಳಿ, ಶೇಪ್ ಚೆನ್ನಾಗಿ ಬರುತ್ತೆ. ಸೊ ಇದು ಬಂದು ಆರನೇ ತ್ರಿಬಲ್ ಕ್ರೋಶೆ ಕಂಬ. ಎರಡು ಲೂಪಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ, ಮತ್ತು ಎರಡು ಲೂಪಿಂದ ಒಂದು ಸರಿ. ಇಲ್ಲಿ ನೋಡ್ಬೋದು ಫೈವ್ ಟೈಮ್ ಆಗಿದೆ. ಇದು ಬಂದು ಸಿಕ್ಸ್ ಆಯಿತು. ಸೊ ಆರು ತ್ರಿಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಈಗ ಒಂದು ಪಿಕಾಟ್ ಹಾಕಿ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ.
ಇಲ್ಲಿ ನಾನು ಗೋಲ್ಡ್ ಕಲರ್ ಮಣಿನ ತೋರಿಸಿದ್ನಲ್ಲ, ಆ ಬೀಡ್ಸನ್ನು ಇಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಬೀಡ್ಸನ್ನು ಹಾಕಿಬಿಟ್ಟು ಇಲ್ಲೇನು ಬೀಡ್ ಹಾಕೊ ಹಾಕುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗೆ ಡೈರೆಕ್ಟಾಗಿ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ ದಾರನ ಸುತ್ಕೊಳ್ಳೋದು. ಮತ್ತು ಇದೇ ಸಿಕ್ಸ್ ಚೈನಲ್ಲಿ ಹೋಗಿ ದಾರನ ತೊಗೊಂಡು ಎರಡು ಲೂಪಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ, ಮತ್ತು ಎರಡರಿಂದ ಒಂದು ಸರಿ ದಾರನ ಹಾಕ್ಕೊಂಡ್ಬಿಟ್ಟು ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ತ್ರೀ ಟೈಮ್ ಮತ್ತೆ ಚೈನ್ಸನ್ನು ಹಾಕ್ಕೊಳ್ಳೋದು, ಮತ್ತು ಈ ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಲಾಕ್ ಮಾಡೋದು. ಸೊ ನೀಡಲ್ ಮೇಲೆ ಟೂ ಟೈಮ್ ದಾರನ ಸುತ್ಕೊಳ್ಳೋಣ. ಮತ್ತು ಈ ಸಿಕ್ಸ್ ಚೈನಲ್ಲಿ ಹೋಗಿ ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಮತ್ತು ತ್ರೀ ಚೈನ್. ಪ್ರತಿಯೊಂದು ತ್ರಿಬಲ್ ಕ್ರೋಶೆ ಕಂಬದೊಳಗಡೆ ಒಂದೊಂದು ಪಿಕಾಟ್ ಅನ್ನೋದು ಹಾಕಬೇಕಾಗುತ್ತೆ ಈ ಡಿಸೈನ್ಗೆ. Almost thread work design friends ಇದು. ಸೊ ರಿಂಗ್ ಬೀಡ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ, ಎಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಒಂದು ರೀತಿ ಲುಕ್ ಒಂದು ರೀತಿ ಡಿಫ್ರೆಂಟ್ ಆಗಿ ಬರುತ್ತೆ ಈ ಡಿಸೈನು. ಸೊ ರೆಗ್ಯುಲರ್ ಆಗಿ ಹಾಕುವಂಥ ಕಸ್ಟಮರ್ಗೆ ಸ್ವಲ್ಪ ಏನಾದರೂ ಚೇಂಜ್ ಮಾಡ್ಕೊಳ್ಳೋಂಗಿದ್ರೆ ಖಂಡಿತವಾಗ್ಲೂ ಈ ಥರ ಒಂದು ಡಿಸೈನ ಟ್ರೈ ಮಾಡಿ, ಇಷ್ಟ ಆಗುತ್ತೆ ಅವ್ರಿಗೂ ಕೂಡ, ನಿಮಗೂ ಕೂಡ ಒಂದು ಹೊಸ ಲುಕ್ ಕೊಟ್ಟೋ ಹಂಗೆ ಆಗುತ್ತೆ. ಸೊ ಆ ಕಡೆ ತ್ರಿಬಲ್ ಕ್ರೋಶೆ ಸಿಕ್ಸ್ ಟೈಮ್ ಹಾಕಿದ್ವಲ್ವ, ಈ ಕಡೆ ಕೂಡ ನಾನು ಸಿಕ್ಸ್ ಡಬಲ್ ತ್ರಿಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೋಬೇಕು. ಸೊ ಟೋಟಲ್ ಆಗಿ ಒಂದು ಸಿಕ್ಸ್ ಚೈನಲ್ಲಿ ಹನ್ನೆರಡು ತ್ರಿಬಲ್ ಕ್ರೋಶೆ ಕಂಬನ ವರ್ಕ್ ಮಾಡಬೇಕು. ಪ್ರತಿ ಒಂದು ತ್ರಿಬಲ್ ಕ್ರೋಶೆ ಕಂಬಕ್ಕೂ ಪಿಕಾಟ್ ಕಂಪಲ್ಸರಿ ಹಾಕಬೇಕಾಗತ್ತೆ. ಸೊ ಮತ್ತೆ ತ್ರೀ ಚೈನ ಹಾಕ್ಕೊಳ್ಳೋಣ. ಸೊ ತ್ರೀ ಚೈನ ಹಾಕಿಬಿಟ್ಟು ಇದರೊಳಗಡೆ ಲಾಕ್. ಸೊ ಎಷ್ಟಾಯಿತು ಕೌಂಟ್ ಮಾಡ್ಕೊಳ್ಳಿ. ಸೇಮ್ ಸಿಕ್ಕ ಆಗಿದೆ ನೋಡಿ. ಈ ಕಡೆ ಕೂಡ ಆರು ಹಾಕಿದ್ದೀನಿ, ಈ ಕಡೆ ಕೂಡ ಆರು ಹಾಕಿದ್ದೀನಿ. ಈಗ ಈ ಲಾಕ್ ಮಾಡ್ಕೊಳ್ಳೋಣ ಇದನ್ನು. ಇಲ್ಲೇ ನಾವು ತ್ರೀ ಚೈನ್ ಹಾಕಿದ್ದೀವಲ್ಲ ಕರೆಕ್ಟಾಗಿ ಈ ಹೋಲಲ್ಲಿ ಲಾಕ್ ಮಾಡಿದ್ದೀವಲ್ವ, ಆ ಒಂದು ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಇದನ್ನು ಮೇಲೆ ಹಾಕಿರುವಂಥ ಡಿಸೈನ್ನ ಲಾಕ್ ಮಾಡ್ಕೊಳ್ಳೋಣ. ಒಂದು ನಿಮಿಷ, ಇನ್ನೊಂದು ಸರಿ ತೋರಿಸ್ತಿದ್ದೀನಿ ನೋಡಿ. ಜಸ್ಟ್ ಎಲ್ಲಾದರೂ ಅದು ನೀಡೆಲ್ಲ ಸಿಕ್ಕಾಕ್ಕೊಂಡಿರುತ್ತೆ, ಹಂಗಾಗಿ ಅದು ದಾರ ಬಂದಿರೋದಲ್ಲ ಅಷ್ಟೇ. ಸೊ ಮತ್ತೆ ನೀಡಲ್ನ ಹಾಕಿ ದಾರನ ತೊಗೊಂಡು ಆರಾಮಾಗಿ ನಿಧಾನವಾಗಿ ಈ ರೀತಿ ಎಳ್ಕೊಳ್ಳಿ, ಯಾಕಂದರೆ ಒಂದೇ ಲಾಕ್ ಮಾಡಿದ್ದೀವಲ್ವ. ಸೊ ಈ ರೀತಿ ಆಚೆ ಎಲ್ಲ ಡಬಲ್ ಕ್ರೋಶೆ ಟ್ರಿಬಲ್ ಕ್ರೋಶೆ ಎಲ್ಲ ಹಾಕಿದ ಮೇಲೆ ಇಲ್ಲಿ ನಾವು ಲಾಕ್ ಮಾಡಿದ್ದೀವಲ್ಲ ತ್ರೀ ಚೈನ್ನ, ಆ ಲಾಕಲ್ಲಿ ಲಾಕನ್ನ ಹಾಕಬೇಕು. ಸೊ ಈ ರೀತಿ ಡಿಸೈನ್ನ ಲಾಕ್ ಮಾಡಿಬಿಟ್ಟು ಮತ್ತೆ ಫೋರ್ ಚೈನ್ ಮೇಲೆ ಫೋರ್ ಚೈನ್ ಹಾಕ್ಕೊತಾ ಇದ್ದೀನಿ. ಸೊ ಫೋರ್ ಚೈನ್ ಮೇಲೆ ಆ ಫೋರ್ ಚೈನ್ನ ಹಾಕ್ಕೊಂಡ್ಬಿಟ್ಟು ಈ ಫೋರ್ ಚೈನ್ ಎಲ್ಲಿ ಲಾಕ್ ಮಾಡಿದ್ದೀವಲ್ವ ಅದರಲ್ಲಿ ಈ ಫೋರ್ ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ.
ಸೊ ಫೋರ್ ಚೈನ್ ಮೇಲೆ ಫೋರ್ ಚೈನ್ ಲಾಕ್ ಹಾಕಿದ ಮೇಲೆ ಸೇಮ್ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ ದಾರ ಸುತ್ಕೊಳ್ಳೋದು. ಮತ್ತು ನೆಕ್ಸ್ಟ್ ಸಿಕ್ಸ್ ಚೈನಲ್ಲಿ ಹೋಗಿ ಎರಡು ಲೂಪಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ, ಎರಡು ಲೂಪಿಂದ ಒಂದು ಸರಿ ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ತ್ರೀ ಚೈನ ಹಾಕ್ಕೊತಾ ಇದ್ದೀನಿ. ಸೊ ತ್ರೀ ಚೈನ ಹಾಕ್ಕೊಂಬಿಟ್ಟು ಈ ಒಂದು ತ್ರಿಬಲ್ ಕ್ರೋಶೆದಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಟೂ ಟೈಮ್ ನೀಡಲ್ ಮೇಲೆ ದಾರ. ಸೊ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದೇ ಕಂಟಿನ್ಯೂ ಮಾಡಿದೆ ವೀಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ ವೀಡಿಯೋನ ಅಲ್ಲಲ್ಲಿ ಸ್ಟಾಪ್ ಮಾಡಿಕೊಂಡು ಅದನ್ನೇ ರಿಪೀಟಾಗಿ ನೋಡ್ಕೊಳ್ಳಿ, ಆರಾಮಾಗಿ ನಿಮಗೆ ಅರ್ಥ ಆಗುತ್ತೆ. ಸೇಮ್ ಇದರೊಳಗಡೆ ಲಾಕ್ ಮಾಡ್ಕೊಳ್ಳೋಣ. ಸೊ ಇದೇ ರೀತಿಯಾಗಿ ಇಲ್ಲಿ ನಾನು ಹಾಕಿದ್ದೀನೋ ಅದೇ ಫಿನಿಶಿಂಗು ಈ ಕಡೆ ಆಚಲ್ಲಿ ಕೂಡ ನಾನು ಹಾಕ್ತೀನಿ ಇವಾಗ. ಸೊ ಈ ರೀತಿಯಾಗಿ ಫೋರ್ ಚೈನ್ ಹಾಕ್ಕೊಂಡ್ಬಿಟ್ಟು ಡಿಸೈನ ಕಂಪ್ಲೀಟಾಗಿ ಸೀರೆ ಫುಲ್ಲಾಗಿ ಹಾಕ್ಕೊಂಡು ಹೋಗಬೇಕು. ಜಸ್ಟ್ ನಾನೀಗ ಸ್ವಲ್ಪ ಚೇಂಜ್ ಮಾಡಿದೆ ಫ್ರೆಂಡ್ಸ್. ಚೇಂಜ್ ಅಂದರೆ ಏನು ತುಂಬ ಹೆವಿ ಏನಿಲ್ಲ. ನಾನೇನಿಲ್ಲಿ ಹನ್ನೆರಡು ತ್ರಿಬಲ್ ಕ್ರೋಶೆ ಕಂಬ ಹಾಕಿದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಅದು ನನಗೆ ಸ್ವಲ್ಪ ಈ ರೀತಿ ಫೋಲ್ಡ್ ಆಗ್ತಾಯಿತ್ತು. ಸೊ ಹಂಗಾಗಿ ನಾನು ಒಂದು ತ್ರಿಬಲ್ ಕ್ರೋಶೆ ಕಂಬನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಅಂದರೆ ಸಿಕ್ಸ್ ತ್ರಿಬಲ್ ಕ್ರೋಶೆ ಕಂಬ ಹಾಕಿದ್ದಲ್ಲಿ ಒಂದು ತ್ರಿಬಲ್ ಕ್ರೋಶೆನ ಸ್ಕಿಪ್ ಮಾಡಿಕೊಂಡು ಐದು ತ್ರಿಬಲ್ ಕ್ರೋಶೆನ ಹಾಕಿದ್ದೀನಿ. ನೀವು ನೋಡ್ಬೋದು one two three four five, just ಒಂದು ಸ್ಕಿಪ್ ಮಾಡಿದ್ದೀನಿ. ಟೋ ಅಂದರೆ ಟೋಟಲ್ ಆಗಿ ಈ ಒಂದು ಸಿಕ್ಸ್ ಚೈನಲ್ಲಿ ಹತ್ತು ತ್ರಿಬಲ್ ಕ್ರೋಶೆ ಕಂಬಗಳನ್ನ ಹಾಕಿಬಿಟ್ಟು ವರ್ಕ್ ಅನ್ನೋದು ಮಾಡಿದ್ದೀನಿ. ಸೊ ಹಂಗಾಗಿ ಸ್ವಲ್ಪ ನೀಟಾಗಿ ಬಂದಿದೆ. ಯಾಕಂದರೆ ನಾವು ಒಂದೊಂದು ತ್ರಿಬಲ್ ಕ್ರೋಶೆ ಕಂಬಕ್ಕೂ ಪಿಕೌಟ್ ಹಾಕಿದ್ವಲ್ವ, ಹಂಗಾಗಿ ಸ್ವಲ್ಪ ಒಂದು ರೀತಿ ಫೋಲ್ಡ್ ಅನಿಸುತ್ತು. ಹಾಗಾಗಿ ಒಂದು ಸ್ಕಿಪ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಯಾವತ್ತಾದರೂ ಈ ಥರ ಡಿಸೈನ್ ಹಾಕಿದಾಗ ನಿಮಗೇನಾದರೂ ಸ್ವಲ್ಪ ಫೋಲ್ಡಿಂಗ್ ಆಗ್ತಾಯಿದೆ, ಈ ಥರ ಹತ್ರ ಆಯಿತು ಅಂದಾಗ ಒಂದು ಕಂಬನ ಸ್ಕಿಪ್ ಮಾಡಿಕೊಂಡು ಡಿಸೈನ ಸ್ಟಾರ್ಟ್ ಮಾಡಿ ನೀಟಾಗಿ ಬರುತ್ತೆ. ಸೊ ಇವಾಗ ಕೂಡ ನಾನು ಅದೇ ರೀತಿ ಮಾಡಿದೆ. ಸ್ವಲ್ಪ ನನಗೆ ಅದು ಸ್ವಲ್ಪ ಮಿಸಿ ಮಿಸಿ ಅನಿಸಿತ್ತು, ಹಾಗೆ ಒಂದು ಸ್ಕಿಪ್ ಮಾಡ್ತೀನಿ ಅಷ್ಟೇ, ಚೇಂಜಸ್ ಏನಿಲ್ಲ. ಅದೇ ಒಂದು ತ್ರಿಬಲ್ ಕ್ರೋಶದಲ್ಲಿ ಈ ರೀತಿ ಸ್ಯಾರಿ ಫುಲ್ಲಾಗಿ ವರ್ಕ್ ಅನ್ನೋದು ಮಾಡಬೇಕಾಗುತ್ತೆ. ಸೊ ಈ ಥರ ವರ್ಕ್ ಹಾಕ್ಬಿಟ್ಟು ಸೊ ಇನ್ನೇನು ಇಲ್ಲಿ ಫೋರ್ ಚೈನ್ ಗ್ಯಾಪ್ ಏನಿದೆಯಲ್ವ ಇಲ್ಲಿ ಕುಚ್ಚನ್ನ ಕಟ್ಕೊಂಡ್ಬಿಟ್ರೆ ಸೊ ಫೈನಲ್ ಆಗಿ ಡಿಸೈನ್ ಲುಕ್ ಕಂಪ್ಲೀಟಾಗಿ ಮುಗಿದೋಗುತ್ತೆ. ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಡಿಸೈನು, ಆಲ್ಮೋಸ್ಟ್ ಥ್ರೆಡ್ ವರ್ಕ್ ಡಿಸೈನೇ. ಸೊ ಇಲ್ಲಿ ನಾನು ರಿಂಗ್ ಬೀಡ್ಸ್ ಹಾಕಿ ಕುಚ್ಚು ಅನ್ನೋದು ಡಿಫ್ರೆಂಟಾಗಿ ಕಟ್ತಾ ಇದ್ದೀನಿ. ಹೇಳಿದೆಲ್ಲ ಓಲ್ಡ್ ಡಿಸೈನ್ಗೆ ನ್ಯೂ ಲುಕ್ ಥರ ನೀವು ಮಾಡ್ಕೋಬೋದು. ಈಗ ಒಂದು trending ಆಗಿದೆ ಈ ಥರ ರಿಂಗ್ ಬೀಡ್ಸ್ ಇಟ್ಟು ಕುಚ್ಚನ್ನ ಹಾಕೋದು. ಸೊ ಈ ಸೀರೆಯ ಕೂಡ ನಾನು ಅದೇ ರೀತಿಯಾಗಿ ರಿಂಗ್ ಬೀಡ್ಸನ್ನ ಇಟ್ಟು ಕುಚ್ಚನ್ನ ಕಟ್ತಾ ಇದ್ದೀನಿ. ಬನ್ನಿ ನೋಡೋಣ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ. ಸ್ಯಾರಿ ಫುಲ್ಲಾಗಿ ಈ ಥರ ವರ್ಕ್ ಅನ್ನೋದು ಮುಗಿಸಿದ್ದೀನಿ ಫ್ರೆಂಡ್ಸ್. ಕುಚ್ಚು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಸೊ ಕುಚ್ಚು ಕಟ್ಟೋದು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಕುಚ್ಚಿಗೆ ನಾನು ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ಥರ ಒಂದು ಡಿಸೈನ್ಗೆ ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಓಲ್ಡ್ ಡಿಸೈನ್ಗಳ ನೀವು ನ್ಯೂ ಸ್ಟೈಲಲ್ಲಿ ಮಾಡ್ಕೋಬೋದು. ಸೊ ಫಸ್ಟು ನೋಡಿ ನಾನು ನಾಲ್ಕು ಬೆರಳು ಸಹಾಯದಲ್ಲಿ ದಾರನ ಇಷ್ಟು ಉದ್ದ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕುಚ್ಚು ಬಂದು ಲೆಂತಿಯಾಗಿ ಬರುತ್ತೆ ಈ ಒಂದು ಡಿಸೈನ್ಗೆ. ಸೊ ಫಸ್ಟು ರಿಂಗ್ ಬೀಡ್ಸ್ ಒಳಗಡೆ ಈ ದಾರನ ಈ ರೀತಿ ಪೋಣಿಸ್ಕೊಂಡ್ಬಿಟ್ಟು ಇಲ್ಲೇ ನಾವು ಫೋರ್ ಚೈನ್ ಏನಿದೆಯಲ್ಲ ಕುಚ್ಚು ಕಟ್ಟೋದಕ್ಕೆ, ಇದರೊಳಗಡೆ ನಾನು ಇದನ್ನು ದಾರನ ಹಾಕಿಬಿಟ್ಟು ದಾರನ ಪಾಸ್ ಮಾಡ್ಕೊತೀನಿ. ಸೊ ಇಲ್ಲಿ ನಾನು ಕ ಬೆರಳಲ್ಲಿ ಸುತ್ತಕೊಂಡಿರೋದ್ರಿಂದ ಸೊ ಎರಡು ದಾರ ಅಂದರೆ ಕೆಳಗಡೆ ಇರುವಂಥದ್ದು ಮೇಲೆ ಇರೋವಂಥದ್ದು ಈಕ್ವಲ್ ಆಗಿ ಇಟ್ಕೊಂಡ್ಬಿಟ್ಟು ಈ ರೀತಿ ಸೊ ರಿಂಗನ್ನು ಸ್ವಲ್ಪ ಸ್ಟಿಫಾಗಿ ಈ ರೀತಿ ಫಸ್ಟು ಕೈಯಿಂದ ಕರೆಕ್ಟಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಇದನ್ನು ನಾನೀಗ ಕುಚ್ಚನ್ನು ಫಸ್ಟು ಕಟ್ಕೊತೀನಿ ಈಗ. ಸೊ ಈ ರೀತಿ ಬ್ಯಾಕ್ ಸೈಡಲ್ಲಿ ಎಡಗಡೆ ಸಹಾಯದಿಂದ ಈ ರೀತಿ ಇಟ್ಕೊಂಡ್ಬಿಟ್ಟು ಜರಿ ಥ್ರೆಡ್ಡಿಂದ ಇದನ್ನು ನಾನು ಸುತ್ಕೊತೀನಿ. ಸೊ ಈ ರೀತಿ ಫಸ್ಟ್ ಕಟ್ಟಿದ ಮೇಲೆ ಈಗ ನೋಡಿ ಎರಡು ಭಾಗ ಮಾಡ್ತಾಯಿದ್ದೀನಿ. ಆರಾಮಾಗಿ ನಿಮಗೆ ಗೊತ್ತಾಗುತ್ತೆ, ಎರಡು ಭಾಗ ಆರಾಮಾಗಿ ಬರುತ್ತೆ. ಇದೇ ನಿಮ್ಗೆ ಮಿಸ್ ಆಗುತ್ತೆ, ಆ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ನಾನು ಬೆರಳೆ ಸುತ್ತಿರೋದ್ರಿಂದ ಸೊ ದಾರ ಅನ್ನೋದು ಇನ್ನೂ ಲಾಕ್ ಆಗೇ ಇದೆ. ಸೊ ಈ ರೀತಿ ಎರಡು ಭಾಗ ಮಾಡಿಕೊಂಡು ಸೊ ಮೇಲೆ ಇರುವಂಥ ಭಾಗ ಏನಿದೆಯಲ್ವ ಇದನ್ನು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡೋಣ ಕೈಯಿಂದ. ಈ ರೀತಿ ತಿರ್ಸ್ಕೊಂಡ್ಬಿಟ್ಟು ಇಲ್ಲೇನು ರಿಂಗ್ ಬೀಡ್ಸಿದೆಯಲ್ವ ಹಿಂದ್ಗಡೆಯಿಂದ ಸೊ ಬ್ಯಾಕ್ ಸೈಡಿಂದ ಇದನ್ನು ಇದರೊಳಗಡೆ ಪೋಣಿಸ್ಕೊಂಡು ಸ್ವಲ್ಪ ರಿಂಗನ್ನು ಕೆಳಗೆ ಮಾಡಿದಾಗ ಈ ದಾರ ಅನ್ನೋದು ಆರಾಮಾಗಿ ನಿಮಗೆ ಮೇಲೆ ಬರುತ್ತೆ. ಸೊ ಆಮೇಲೆ ಈ ರಿಂಗನ್ನು ಸ್ವಲ್ಪ ಕೆಳಗಡೆ ಥರ ಪ್ರೆಸ್ ಮಾ ಪ್ರೆಸ್ ಮಾಡಿ ಈ ಥರ ನೀಟಾಗಿ ಕುಂತ್ಕೊಳ್ಳುತ್ತೆ. ಈಗ ಮೇಲೆ ದಾರ ಏನಿದೆಯಲ್ಲ ರಿಂಗ್ ಮೇಲೆ ಈ ರೀತಿ ಕವರ್ ಮಾಡ್ಕೋಬೇಕು. ಸೊ ಮೇಲೆ ಕೂಡ ನೋಡಿ ಈ ಥರ ಕವರ್ ಆಗಿದೆ. ಸೊ ಬ್ಯಾಕ್ ಸೈಡಲ್ಲಿ ಕೂಡ ಈ ರಿಂಗಿಗೆ ಈ ದಾರ ಅನ್ನೋದು ಈ ಥರ ಬರುತ್ತೆ. ಸೊ ಈ ರೀತಿ ಕುಚ್ಚು ಹಾಕೋದ್ರಿಂದ ಡಿಸೈನ್ ಕೂಡ ಅಷ್ಟೇ ಎರಡು ಕಡೆ ಕೂಡ ನಿಮಗೆ ಸೇಮ್ ಕಾಣಿಸುತ್ತೆ. ಒಂದು ರೀತಿ ಟೂ ಇನ್ ಒನ್ ಡಿಸೈನ್ ಅಂತಲೇ ಹೇಳ್ಬೋದು. ಎರಡು ಕಡೆ ಸೇಮ್ ಬರುತ್ತೆ, ಕುಚ್ಚು ಕೂಡ ಸೇಮ್ ಕಾಣಿಸುತ್ತೆ, ಡಿಸೈನ್ ಕೂಡ ಸೇಮ್ ಕಾಣಿಸುತ್ತೆ. ಸೊ ಈ ರೀತಿ ದಾರನ ಈಕ್ವಲ್ ಆಗಿ ಮಾಡಿ ನೋಡಿ, ಬೀಳುತ್ತೆ ಅವೆಲ್ಲ ಏನು ಆರಾಮಿಲ್ಲ, ಆರಾಮಾಗಿ ನೀವು ಆ ಕುಚ್ಚು ಅನ್ನೋದು ಕಟ್ಕೋಬೋದು. ಸೊ ಇಲ್ಲಿ ಕೂಡ ನಾನು ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ತೀನಿ. ಈ ರೀತಿ ನೀಟಾಗಿ ಕುಚ್ಚನ್ನ ಕಟ್ಟಿದ ಮೇಲೆ ಲಾಸ್ಟಲ್ಲಿ ಫೈನಲ್ ಆಗಿ ಎಲ್ಲವನ್ನು ಹಾಕಿದ ಮೇಲೆ ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ. ಆವಾಗ ಎಲ್ಲವೂ ನಿಮಗೆ ಈಕ್ವಲ್ ಆಗಿ ಕುಚ್ಚು ಅನ್ನೋದು ಬರುತ್ತೆ. ಸೊ ಈ ರೀತಿಯಾಗಿ ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕ್ತೀನಿ. ಸೊ ಒಂಥರಿ ಬಫ್ ಥರ ಕುಚ್ಚಕ್ಕಿಂತ ಈ ಥರ ಒಂದ್ಸರಿ ಡಿಫ್ರೆಂಟಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದೇ ರೀತಿ ಸ್ಯಾರಿ ಫುಲ್ಲಾಗಿ ನಾನು ಈ ಡಿಸೈನ್ಗೆ ಕುಚ್ಚು ಅನ್ನೋದು ಹಾಕ್ತೀನಿ. ಸೊ ಹಾಕಿಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಖಂಡಿತವಾಗ್ಲೂ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋಣ ಅಂತ ಫಸ್ಟ್ ಫಸ್ಟ್ ಟೈಮ್ ನಾನು ಈ ರೀತಿ ರಿಂಗ್ ಬೀಡ್ಸನ್ನು ಈ ರೀತಿಯಾಗಿ ಕ್ರೋಶಕ್ಕೆ ಟ್ರೈ ಮಾಡಿರೋದು. ಸೊ ನಾರ್ಮಲ್ಲಾಗಿ ಓಲ್ಡ್ ಡಿಸೈನ್ಗೆ ಈ ಥರ ರಿಂಗ್ ಬೀಡ್ಸ್ ಇಟ್ಟು ಕುಚ್ಚನ್ನ ಟ್ರೈ ಮಾಡಿ. ಯಾವಾಗಲೂ ಕ್ರೋಶದಲ್ಲೇ ಚೇಂಜಸ್ನ ಮಾಡ್ತಿರ್ತೀವಿ, ಬಟ್ ಈ ರೀತಿ ಕುಚ್ಚನ್ನ ಚೇಂಜ್ ಮಾಡಿ ನೋಡಿ. ಸೊ ಲುಕ್ಕು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಎದುರುಗಡೆ ಯಾವ ರೀತಿ ಬಂದಿದೆ ಅಂತ. ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಆರೆಂಜ್ ಪಿಂಕ್ ಕಲರಲ್ಲಿದೆ. ಸೊ ಒಂದೇ ಕಲರ್ಲಿ ವರ್ಕ್ ಮಾಡಿ ಒಂದೇ ಕಲರ್ಲಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ಲುಕ್ ಈ ರೀತಿ ಇದೆ. ಸೊ ನಿಮಗೆ ಎರಡು ಕಲರಲ್ಲಿ ಕುಚ್ಚು ಬೇಕಾದರೆ ನೀವು ಹಾಕೋಬೋದು. ಸೊ ಫೈನಲ್ ಆಗಿ ಹೇಳೋಂಗಿಲ್ಲ, ಸೂಪರ್ ಆಗಿ ಬಂದಿದೆ. ಇನ್ನೇನು ಮದುವೆ ಸೀಸನ್ ಹತ್ರ ಬಂತು, ಖಂಡಿತವಾಗ್ಲೂ ಈ ಸಿ ಡಿಸೈನ್ನ ಟ್ರೈ ಮಾಡಿ ಕಸ್ಟಮರ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹಾಗೆ ನೀವು ಒಳ್ಳೆಯ ಪ್ರೈಸ್ ಕೂಡ ತೊಗೊಳ್ಬೋದು ಈ ಒಂದು ಡಿಸೈನ್ಗೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಥ್ರೆಡ್ ವರ್ಕ್ ಡಿಸೈನ್ ಅಲ್ವಾ. ಸೊ ನಿಮ್ಮೂರ ಕಡೆ ಏನಾದರೂ ಜಾಸ್ತಿ ಕೊಡೋಂಗಿದ್ರೆ ನೀವು ಜಾಸ್ತಿ ಪ್ರೈಸನ್ನು ತೊಗೊಳ್ಳಿ, ನೋಡ್ಕೊಂಬಿಟ್ಟು ಜಾಸ್ತಿನ ಕಮ್ಮಿನ ಮಾಡ್ಕೋಬೋದು. ಸೊ ಫೈನಲ್ ಆಗಿ ಡಿಸೈನ್ ಬಂದು ಈ ರೀತಿ ಬಂದೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.